ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ತನು. ನಾನಿವತ್ತು ಸಿಂಪಲ್ಲಾಗಿ ಮೇಕಪ್ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಮಾಯ್ಶ್ಚರೈಸರ್ ಕ್ರೀಮ್ನ ಹಾಕಿದ್ದೀನಿ. ನಾನಿಲ್ಲಿ ಪ್ರೈಮರ್ ಹಾಕ್ತಿದ್ದೀನಿ, ಕಲರ್ ಎಸೆನ್ಸ್ ಅವ್ರದ್ದು. ಮಾಯ್ಶ್ಚರೈಸರ್ ಕ್ರೀಮ್ ಹಾಕಾದ್ಮೇಲೆ ಪ್ರೈಮರ್ ಹಾಕಬೇಕು, ಮೇಕಪ್ಗೆ ಇದು ಬೇಸ್ ಥರ. ನಾನಿಲ್ಲಿ ಕನ್ಸೀಲರ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. It's a stick concealer, Nykaa ಬ್ರ್ಯಾಂಡ್ದು. ನನಗೆ ಅಂಡರ್ ಐಸ್ ಹತ್ರ ಡಾರ್ಕ್ ಸರ್ಕಲ್ಸ್ ಮತ್ತು ಹಾಗೆ ಸ್ವಲ್ಪ ಹೈಪರ್ ಪಿಗ್ಮೆಂಟೇಷನ್ ಇರೋದ್ರಿಂದ ಮಾರ್ಕ್ ಕೂಡ ಇದೆ ನನಗೆ ಕಣ್ಣಿನ ಹತ್ರ. ಹಾಗೆ ನನಗೆ ಡಾರ್ಕ್ ಪ್ಯಾಚಸ್ ಕೂಡ ಇದೆ ಟ್ಯಾನ್ ಆಗಿರೋದ್ರಿಂದ ಫೋರ್ ಹೆಡ್ಡಲ್ಲಿ. ಆ್ಯಂಡ್ ನೀವು ಫೌಂಡೇಶನ್ ಹಾಕಾದ್ಮೇಲೂ ಕೂಡ ಕನ್ಸೀಲರ್ನ ಅಪ್ಲೈ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಫಸ್ಟೇ ನಾನು ಕನ್ಸೀಲರ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನಾವಿದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು, ಯಾಕಂದರೆ ಬ್ಲೆಂಡರ್ ಸಹಾಯದಿಂದ ನೀಟಾಗಿ ಅದ್ರ ನ್ಯಾರೋ ಟಿಪ್ ಇರೋದ್ರಿಂದ ಐಸ್ ಹತ್ರ ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಕನ್ಸೀಲರ್ನ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು ಬ್ಲೆಂಡರ್ ಸಹಾಯದಿಂದ, ಯಾಕಂತ ಅಂದರೆ ನೀಟಾಗಿ ಪೋರ್ಸ್ ಆಗಿರ್ಬೋದು ಮತ್ತು ಡಾರ್ಕ್ ಸರ್ಕಲ್ಸ್ ಆಗಿರ್ಬೋದು ಎಲ್ಲನೂ ಕೂಡ ಕ್ಲೋಸ್ ಮಾಡುತ್ತೆ ಇದು. ನೀವು ಕನ್ಸೀಲರ್ ಆಗಿರ್ಬೋದು ಅಥವಾ ಫೌಂಡೇಶನ್ ಆಗಿರ್ಬೋದು, ನಿಮ್ಮ ಸ್ಕಿನ್ ಟೋನ್ಗೆ ಯಾವ್ದು ಒಪ್ಪುತ್ತೆ ಅದನ್ನೇ ಚೂಸ್ ಮಾಡ್ಕೊಳ್ಳಿ. ಆವಾಗ ಮೇಕಪ್ ನೀಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇದಾದಮೇಲೆ ನಾನು ಲ್ಯಾಕ್ಮಿ ಅವ್ರದ್ದು ಫೌಂಡೇಶನ್ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದೀನಿ. ಮೊದಲೆಲ್ಲ ನನಗೆ ಲ್ಯಾಕ್ಮಿ ಫೌಂಡೇಶನ್ ಕ್ರೀಮ್ ಅಷ್ಟು ಚೆನ್ನಾಗಿ ಅನ್ನಿಸ್ತಿರ್ಲಿಲ್ಲ, ಬಟ್ ಇವಾಗಂತೂ ನಾನು ತುಂಬಾ ಫೇವ್ರೆಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದ್ರದ್ದಂತೂ ಫೌಂಡೇಶನ್ ಕ್ರೀಮ್ ತುಂಬಾ ಸಾಫ್ಟ್ ಆಗಿದೆ, ಹಾಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೂ ತುಂಬಾ ಹೆಲ್ಪ್ ಆಗುತ್ತೆ. ನೀವು ಕೂಡ ನೋಡಿ ಹೇಗೆ ನೀಟಾಗಿ ಮುಖದಲ್ಲಿ ಬ್ಲೆಂಡ್ ಆಗುತ್ತೆ ಅನ್ನೋದನ್ನ. ನಾನು ಯಾವುದೇ ಥರದ ಬ್ರಷ್ ಆಗಿರ್ಬೋದು ಏನು ಯೂಸ್ ಮಾಡಿಲ್ಲ, ನಾನಿಲ್ಲಿ ಕೈ ಸಹಾಯದಿಂದನೇ ನಾನು ಅಪ್ಲೈ ಮಾಡ್ಕೋತಾ ಇದ್ದೀನಿ. It's very good ಅಂತಲೇ ಹೇಳ್ಬೋದು. ಯಾವ ಸ್ಕಿನ್ ಟೋನ್ಗೆ ಯಾವ ಕ್ರೀಮ್ ಚೆನ್ನಾಗಿ ಅನ್ಸುತ್ತೆ ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನೀವು ನೋಡ್ತಿರ್ಬೋದು ಎಷ್ಟು ನೀಟಾಗಿ ಹಚ್ಕೊಳ್ಬಹುದು ಅಂತ. ಈ ಫೌಂಡೇಶನ್ ಕ್ರೀಮ್ನ ಅಪ್ಲೈ ಮಾಡ್ಕೊಂಡು ಆದಮೇಲೆ ಕೂಡ ಜಾಸ್ತಿ ಮೇಕಪ್ ಅಂತಾನೂ ಅನ್ಸೋದಿಲ್ಲ, ನೀವು ಕೂಡ ಮುಂದೆ ನೋಡಿ ಗೊತ್ತಾಗುತ್ತೆ. ಯಾಕಂದರೆ ಅಷ್ಟು ಚೆನ್ನಾಗಿ ಅಡ್ಜಸ್ಟ್ ಆಗುತ್ತೆ ನಮ್ಮ ಸ್ಕಿನ್ ಟೋನ್ಗೆ. ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ದೆ, ನಾನು ಏನೆಲ್ಲ ಐಟಮ್ಸ್ ತೊಗೊಂಡಿದ್ದೀನಿ ಅಂದರೆ ಕಾಸ್ಮೆಟಿಕ್ ಐಟಮ್ಸು, ಅದರಿಂದ ಯೂಸ್ ಮಾಡಿಕೊಂಡು ನಾನು ಮೇಕಪ್ ಮಾಡಿಕೊಂಡು ತೋರಿಸ್ತೀನಿ ಅಂತ. ಎಸ್ಪೆಷಲಿ ಇದು ನನ್ನ ಮೊದಲನೇ ಮೇಕಪ್ ವಿಡಿಯೋ ಅಂತಲೇ ಹೇಳ್ಬೋದು. ನಾನು ಎರಡನೇದಾಗಿ ಅಪ್ಲೈ ಮಾಡ್ಕೋತಾ ಇರೋದು ಮಸ್ಕಾರನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಎಸ್ಪೆಷಲಿ ಹೇಳ್ಬೇಕಂತಂದರೆ ಇದೊಂದು ಸ್ವಲ್ಪ ಬೆಂಡಾಗಿರೋದ್ರಿಂದ ರೆಪ್ಪೆಗಳಿಗೆ ನೀಟಾಗಿ ಹಚ್ಕೊಳ್ಬೋದು. ಎಸ್ಪೆಷಲಿ ಹೇಳ್ಬೇಕಂತಂದರೆ ಇದಂತೂ ನನಗೆ ತುಂಬಾ ಇಷ್ಟ ಆಯಿತು ಮಸ್ಕಾರ ಅಂತೂ. ಮಸ್ಕಾರನ ಅಪ್ಲೈ ಮಾಡ್ಕೊಳ್ಳೋದಂತೂ ತುಂಬಾ ಈಸಿ ಇದರಲ್ಲಿ ಅಂತಲೇ ಹೇಳ್ಬೋದು. ಇದೆಲ್ಲ ಆದಮೇಲೆ ಇವಾಗ ನಾನು ಅಪ್ಲೈ ಮಾಡೋಕೆ ಹೊರಟಿರೋದು ಸ್ವಿಸ್ ಬ್ಯೂಟಿ ಅವ್ರದ್ದು ಕಾಂಪ್ಯಾಕ್ಟ್ ಪೌಡರ್. ಎಸ್ಪೆಷಲಿ ಹೇಳ್ಬೇಕಂತಂದರೆ ಎಲ್ಲ ಮೇಕಪ್ ಮುಗಿದ ಮೇಲೆ ಕಾಂಪ್ಯಾಕ್ಟ್ ಪೌಡರ್ನ ಯೂಸ್ ಮಾಡೋದ್ರಿಂದ ನೀಟಾಗಿ ಮೇಕಪ್ ಅಡ್ಜಸ್ಟ್ ಆಗುತ್ತೆ. ಹಾಗಾಗಿ ನಾನು ಬ್ರಷ್ ಸಹಾಯದಿಂದ ನೀಟಾಗಿ ಕಾಂಪ್ಯಾಕ್ಟ್ ಪೌಡರ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ನೀವು ಲೂಸ್ ಪೌಡರ್ ಕೂಡ ತೊಗೊಳ್ಬಹುದು, ನಿಮ್ಗೆ ಇಷ್ಟ ಆದಂತಹ ಬ್ರ್ಯಾಂಡ್ಗಳು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಸ್ವಿಸ್ ಬ್ಯೂಟಿಯವ್ರು ತೊಗೊಂಡಿದ್ದೀನಿ, ಹಾಗಾಗಿ ಇಲ್ಲಿ ತೋರಿಸ್ತಾ ಇರೋದು. ಕಾಂಪ್ಯಾಕ್ಟ್ ಪೌಡರ್ ಅಂತೂ ತುಂಬಾ ನ್ಯಾಚುರಲ್ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ನೋಡ್ತಾ ಇದ್ದೀರಾ ಇವಾಗ. ಹಾಗೆ ನಾನು ಇದಾದಮೇಲೆ ಅಪ್ಲೈ ಮಾಡ್ಕೊಳ್ತಿರೋದು ಹೈಲೈಟರು. ಹೈಲೈಟರ್ ಕೂಡ ತುಂಬಾ ಚೆನ್ನಾಗಿದೆ, ಎಕ್ಸ್ಪೆಷಲಿ ಹೇಳಬೇಕಂತ ಅಂದರೆ. ಆ್ಯಂಡ್ ನೀವು ಅಪ್ಲೈ ಮಾಡ್ಕೋಬೇಕಾದ್ರೆ ಚಿನ್ ಏರಿಯಾ ಆಗಿರಬಹುದು, ಅಥವಾ ನಾನು ಮೂಗತ್ರನೂ ಕೂಡ ಅಪ್ಲೈ ಮಾಡ್ಕೋತೀನಿ, ಹಾಗಾಗಿ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಹೈಲೈಟರ್ ಏನಕ್ಕಪ್ಪ ಹಚ್ಕೋತಾ ಇದ್ದೀನಿ ಅಂತ ಅಂದರೆ it looks ಒಂದು ಸ್ವಲ್ಪ ಶೈನ್ ಕೊಡುತ್ತೆ, ಹಾಗಾಗಿ. ಮತ್ತು ಇನ್ನೊಂದೇನಪ್ಪ ಅಂತ ಅಂದರೆ ಚಿನ್ ಏರಿಯಾ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಕ್ಸ್ಪೆಷಲಿ ಹೇಳಬೇಕಂತ ಅಂದರೆ. ನಾನು ಯೂಸ್ ಮಾಡ್ತಿರೋದು ಬಂದು ಇನ್ಸೈಟ್ ಅವ್ರದ್ದು. ಇದು only I think 80 or 100 rupees ಒಳಗಡೆನೇ ಇತ್ತು ಇದು. ನೀವು ಕೂಡ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ, ಲಿಂಕ್ ಕೂಡ ಶೇರ್ ಮಾಡಿರ್ತೀನಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಕೂಡ ಹೈಲೈಟರ್ನ ಇವಾಗ ಯೂಸ್ ಮಾಡ್ತಾರೆ, ಯಾಕಂತ ಅಂದರೆ ಒಳ್ಳೆ ಲುಕ್ ಕೊಡುತ್ತೆ ಅಂತಲೇ ಹೇಳ್ಬೋದು ಸ್ಕಿನ್ಗೆ. ಹಾಗೆ ಇದಾದಮೇಲೆ ಐಬ್ರೋಸ್ ಸ್ವಲ್ಪ ತಿದ್ದಬೇಕಿತ್ತು, ಹಾಗಾಗಿ ಐಬ್ರೋಸ್ ತಿದ್ಕೊಳ್ತಿದ್ದೆ ಪೆನ್ಸಿಲ್ ಸಹಾಯದಿಂದ. ನಾರ್ಮಲಿ ನನಗೆ ಪೆನ್ಸಿಲೇ ಕಂಫರ್ಟ್ ಫೀಲ್ ಕೊಡುತ್ತೆ, ಹಾಗಾಗಿ ನಾನು ಪೆನ್ಸಿಲಲ್ಲೇ ಐಬ್ರೋಸ್ನೆಲ್ಲ ತಿದ್ಕೊಳ್ಳೋದು. ಹಾಗೆ ನನ್ನ ಹತ್ರ ಬ್ಲಷರ್ ಇಲ್ಲದಿದ್ದರಿಂದ ನಾನು ಇಲ್ಲಿ ಲಿಪ್ಸ್ಟಿಕ್ನೇ ಯೂಸ್ ಮಾಡ್ಕೋತಾ ಇದ್ದೀನಿ ಚಿನ್ ಏರಿಯಾಗೆ. ಎಕ್ಸ್ಪೆಷಲಿ ಹೇಳ್ಬೇಕಂತ ಅಂದರೆ ಚಿನ್ ಏರಿಯಾಗೆ ನಾವು ಸ್ವಲ್ಪ ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು, ಪಿಂಕಿಶ್ ಆಗಿ. ಹಾಗಾಗಿ ನಾನಿಲ್ಲಿ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀನಿ @Nykaa. ಎಲ್ಲ ಹೆಣ್ಮಕ್ಳಿಗೂ ಕೂಡ ಮೇಕಪ್ ಅಂದರೆ ತುಂಬಾ ಇಷ್ಟ. ಹಾಗೆ ಮೇಕಪ್ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬಾ ಪೇಷನ್ಸ್ ಇರಬೇಕು. ನೆಕ್ಸ್ಟು ನಾನಿಲ್ಲಿ ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಲ್ಯಾಕ್ಮಿ ಅವ್ರದ್ದು. ಆ್ಯಂಡ್ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಕಲರ್ ವೈಸ್ ಆಲ್ಸೋ ಇದು ಫ್ರೀಯಾಗಿ ಬಂದಿದ್ದು. ನಾನು ಯಾವಾಗ ಮೇಕಪ್ ಐಟಮ್ಸ್ ತರಿಸ್ಕೊಂಡನಲ್ಲ ಆವಾಗ ಅದ್ರ ಜೊತೆ ಬಂದಂತಹ ಲಿಪ್ಸ್ಟಿಕ್ ಇದು. ಎಕ್ಸ್ಪೆಷಲಿ ನನಗೆ ಇದು ನನ್ನ ಮೊದಲನೇ ವೀಡಿಯೋ ಲೈಕ್ ಮೇಕಪ್ ಮಾಡ್ಕೋತಾ ಇರೋದು. ನಾರ್ಮಲಿ ನಾವು ಮೇಕಪ್ ಮಾಡ್ಕೋಬೇಕಾದ್ರೆ ಅಷ್ಟು ನರ್ವಸ್ ಅನ್ಸಲ್ಲ, ಕ್ಯಾಮ್ರಾ ಮುಂದೆ ಮೇಕಪ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಎಕ್ಸ್ಪೆಷಲಿ ನನಗೊಂದು ತುಂಬಾ ಕಷ್ಟ ಅನ್ನಿಸ್ತು. ಯಾವಾಗ ಅಂತ ಅಂದರೆ ಲಿಪ್ಸ್ಟಿಕ್ ಹಚ್ಕೋಬೇಕಾದ್ರೆ ಏನಾದರೂ ಸ್ವಲ್ಪ ಜಾಸ್ತಿ ಆಗಿಬಿಟ್ರೆ ಅನ್ನೋದೊಂದು ಭಯ ಇತ್ತು. ಬಟ್ ಆದ್ರೂ ನೋಡ್ಕೊಂಡು ನೋಡ್ಕೊಂಡು ಅಪ್ಲೈ ಮಾಡಿಕೊಂಡೆ. ಬಟ್ ಫೈನಲಿ ನೀಟಾಗಿ ಕೂತ್ಕೊಂತು. ನಿಮಗೂ ಕೂಡ ಹೇಗನ್ನಿಸ್ತು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಫೈನಲಿ ನಂದು ಲಿಪ್ಸ್ಟಿಕ್ ಕೂಡ ನೀಟಾಗಿ ಕೂತ್ಕೊಂತು ಅಂತಲೇ ಹೇಳ್ಬೋದು. ಹಾಗೆ ನನಗೆ ಡ್ರೆಸ್ಗೂ ಕೂಡ ಮ್ಯಾಚ್ ಆಗ್ತಾ ಇತ್ತು ಇದು. ಆ್ಯಂಡ್ ಫೈನಲಿ ನನ್ನ ಮೇಕಪ್ ಇಲ್ಲಿಗೆ ಮುಗೀತು. ಹಾಗೆ ಇದಾದಮೇಲೆ ಇದ್ರ ಜೊತೆಗೆ ನಾನು ಇಯರಿಂಗ್ಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಡ್ರೆಸ್ಸಿಗೆ ಮ್ಯಾಚ್ ಮಾಡೋದಕ್ಕೋಸ್ಕರ. ಇವತ್ತಿನ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನನಗಂತೂ ಸಿಂಪಲ್ಲಾಗಿ ಮೇಕಪ್ ಅಂತೂ ಓಕೆ ಅಂತ ಅನ್ನಿಸ್ತಿದೆ. ಹಾಗೆ ನಿಮ್ಮ ಅನಿಸಿಕೆ ಕೂಡ ನನಗೆ ತುಂಬಾ ಇಂಪಾರ್ಟೆಂಟು. ಸೊ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅನಿಸಿಕೆನ ತಿಳಿಸೋದಂತೂ ಮೊದಲೇ ಮರಿಬೇಡಿ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ಅಥವಾ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದು ನನ್ನ ಓವರಾಲ್ ಮೇಕಪ್ ವಿಡಿಯೋ ನಿಮಗೂ ಕೂಡ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಬಾಯ್ ಬಾಯ್.